ಆತ್ಮೀಯ ವಿದ್ಯಾರ್ಥಿ ಯುವಜನರೇ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇರುವಂತಹ ಒಂದು ಕಾಲ ಇತ್ತು. ಆದರೆ ಇವತ್ತು ಅದೇ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಸಣ್ಣ ಸಣ್ಣ ಲೋಪಗಳನ್ನು ಇಟ್ಟುಕೊಂಡು ಅದರ ಲಾಭವನ್ನ ಇಟ್ಟುಕೊಂಡು ಅಧಿಕಾರ ಹಿಡಿದಂತಹ ಫ್ಯಾಸಿಸ್ಟರಿಂದ ಆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಧಕ್ಕೆ ಆಗ್ತಾ ಇರುವಂತದ್ದನ್ನು ನಾವು ನೋಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಮೂಲ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಅನ್ನುವಂತಹ ಒಂದು ಕಲ್ಪನೆ. ಆದರೆ ಇವತ್ತು ಆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರಬೇಕಾದಂತಹ ವ್ಯವಸ್ಥೆಯು ಅದರ ಆ ಮೂಲಧಾತುವಿನಿಂದ ತೀರಾ ದೂರಕ್ಕೆ ಹೋಗಿರುವಂತಹದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಫ್ಯಾಸಿಸ್ಟರಿಂದ, ಫ್ಯಾಸಿಸ್ಟರಿಗಾಗಿ, ಫ್ಯಾಸಿಸ್ಟರಿಗೋಸ್ಕರ ಅಂತ ಹೇಳ್ಬೋದು. ಕಾರ್ಪೊರೇಟ್ಗಳಿಂದ, ಕಾರ್ಪೊರೇಟ್ಗಳಿಗಾಗಿ, ಕಾರ್ಪೊರೇಟ್ಗಳಿಗೋಸ್ಕರ ಅಂತ ಒಟ್ಟಾರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೋಸ್ಕರ ಇರಬೇಕಾದಂತ ಸರ್ಕಾರ ಪ್ರಜೆಗಳನ್ನ ಬಹಳ ಭೀತಿಯಿಂದ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಂಡು ಬದುಕಬೇಕಾದಂತ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ. ನಾವು ಪ್ರಜಾಪ್ರಭುತ್ವದ ಅಪಾಯಗಳನ್ನ ವಿಶ್ಲೇಷಿಸುವಾಗ ನಾಲ್ಕು ವಿವಿಧ ವಿಚಾರಗಳ ಬಗ್ಗೆ ನಾವಿಲ್ಲಿ ಮಾತಾಡ್ಬೋದು. ಏನಂತ ಹೇಳಿದ್ರೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಎತ್ತಿಡಬೇಕಾದಂತ ಒಂದು ಸಂಸತ್ತಿನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ, ಸಂಸತ್ತಿನ ಮೂಲಕ ಪ್ರಭುತ್ವ ಅಥವಾ ಸರ್ಕಾರ ಮಾಡ್ತಾ ಇರುವಂತಹ ವರ್ತನೆಗಳು. ಎರಡನೇದು, ಈ ಸಂಸತ್ತಿನಲ್ಲಿ ಆಗ್ತಾ ಇರುವಂತಹ ನೀತಿಗಳನ್ನ ಜನರಿಗೆ ತಲುಪಿಸಬೇಕಾದಂತಹ ಕಾರ್ಯಾಂಗ ಮತ್ತು ಕಾಲ ಕಾಲಕ್ಕೆ ಈ ಸಂಸತ್ತನ್ನು ಮತ್ತು ಕಾರ್ಯಾಂಗವನ್ನು ಎಚ್ಚರಿಸಬೇಕಾದಂತಹ ಶಾಸಕಾಂಗ, ನ್ಯಾಯಾಂಗ. ಈ ನ್ಯಾಯಾಂಗದಲ್ಲಿ ಇರುವಂತಹ ಸೇವಕರು, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಸೇವಕರು ಇವತ್ತು ರಾಜೀನಾಮೆಗಳನ್ನ ಕೊಟ್ಟು ಆ ಸೇವೆಗಳಿಂದ ಮುಕ್ತವಾಗಿ ಬರ್ತಾ ಇರುವಂತಹದ್ದು. ಮೂರನೇದೇನಂತ ಹೇಳಿದ್ರೆ, ಈ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಯ್ಕೆಯಾದ ಸರ್ಕಾರಗಳನ್ನ ಇಲ್ಲಿನ ಕೇಂದ್ರದ ಆಡಳಿತ ಪಕ್ಷವಾದ ಬಿಜೆಪಿಯವರು ಪ್ರಜಾಪ್ರಭುತ್ವ ವಿರೋಧಿ ನಡೆಗಳ ಮೂಲಕ ಅದನ್ನ ಬೀಳಿಸಿ ತಾವು ಅಲ್ಲಿ ಅಧಿಕಾರ ಹಿಡಿಯುವಂತಹದ್ದು. ನಾಲ್ಕನೇದಾಗಿ ಎಲ್ಲವನ್ನ ಎಚ್ಚರಿಸಬೇಕಾದಂತಹ ಮಾಧ್ಯಮ ರಂಗ, ಪ್ರಭುತ್ವದ ಒಂದು ಪರವಾದಂತಹ ನ್ಯೂಸ್ಗಳನ್ನ ಅಥವಾ ಪ್ರಭುತ್ವದ ಪರವಾದಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇರುವಂತದ್ದು ಮತ್ತು ಜನರನ್ನ ದಿಕ್ಕು ತಪ್ಪಿಸುತ್ತಾ ಇರುವಂತದ್ದು. ಈ ನಾಲ್ಕು ವಿಚಾರಗಳಾಗಿರುತ್ತೆ ನಮ್ಮ ಈ ಪ್ರಜಾಪ್ರಭುತ್ವದ ಅಪಾಯದ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರುವಂತದ್ದು. ನಾನು ಮೊದಲೇ ಹೇಳಿದಾಗೆ ಸಂಸತ್ತಿನಲ್ಲಿರುವಂತಹ ವರ್ತನೆಗಳು ಈಗಾಗಲೇ ನಾವು ನೋಡಿದಾಗ ನಮ್ಮ ಸಂಸತ್ತಿನಲ್ಲಿ ಇತ್ತೀಚೆಗೆ ಬಂದಂತಹ ಕೆಲವು ಕಾನೂನುಗಳು ಮತ್ತು ಮಸೂದೆಗಳು, NIA ಆಗಿರ್ಬೋದು, NIA ಅಂತ ತನಿಖಾ ಸಂಸ್ಥೆಗೆ ಸಂಪೂರ್ಣವಾದಂತಹ ಅಧಿಕಾರವನ್ನು ಕೊಡುವಂತದ್ದು, UAPA ಮೂಲಕ ಯಾವುದೇ ವ್ಯಕ್ತಿಯನ್ನ ನೇರವಾಗಿ ಯಾವುದೇ ಹಿನ್ನೆಲೆಗಳಿದ್ದ ನೇರವಾಗಿ ಅವರನ್ನ ಭಯೋತ್ಪಾದಕ ಅಂತಾನೂ ಹೇಳ್ಬೋದಂತ ಒಂದು ನಿರ್ಧಾರ, NRCಯ ಮೂಲಕ ಕೆಲವು ಜನರನ್ನ, ನಮ್ಮದೇ ಜನರನ್ನ, ನಮ್ಮದೇ ದೇಶದ ಪ್ರಜೆಗಳನ್ನ ಈ ದೇಶದ ನಾಗರಿಕರು ಅಲ್ಲ ಅನ್ನುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇರುವಂತದ್ದು. ಟ್ರಿಪಲ್ ತಲಾಖಿನ ಮೂಲಕ ಕೆಲವು ಒಂದು ಸಮುದಾಯದ ಪುರುಷರನ್ನ ಜೈಲಿಗೆ ಹಾಕುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇರುವಂತದ್ದು. ಯಾವುದೇ ಕಾರಣಗಳು ಇಲ್ಲದೆ ಇದ್ದಾಗ ನಮ್ಮ ಸಮುದಾಯದ ಪುರುಷರನ್ನ ಸಣ್ಣ ಒಂದು ಕಾರಣ ಇಟ್ಕೊಂಡು ಜೈಲಿಗೆ ಹಾಕ್ಲಿಕ್ಕೆ ಆಗುವಂತ ಒಂದು ಪ್ರಯತ್ನ. ಈ ರೀತಿಯ ಕೆಲವು ಮಸೂದೆಗಳು ಮತ್ತು ಇತ್ತೀಚೆಗೆ ಬಂದಂತ ಇನ್ನೊಂದು ಮಸೂದೆ, ಕಾಶ್ಮೀರಕ್ಕೆ ವಿಶೇಷಾಧಿಕಾರ ಕೊಟ್ಟಂತಹ, ಸಂವಿಧಾನ ವಿಶೇಷಾಧಿಕಾರ ಕೊಟ್ಟಂತಹ 370 ಮತ್ತು 35A ಕಾನೂನುಗಳನ್ನ ರದ್ದುಪಡಿಸುವಂಥದ್ದು. ಇದೆಲ್ಲವೂ ಕೂಡ ಆ ಮಸೂದೆಗಳು ಅಲ್ಲಿ ಪಾಸ್ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಎತ್ತಿಡುವ ರೀತಿಯಲ್ಲಿ ಚರ್ಚೆಗಳು ನಡೆದು ಅದಾಗಬೇಕಾಗಿತ್ತು. ಆದ್ರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಮಸೂದೆಗಳನ್ನ ನಾವು ನೋಡಿದಾಗ ಅಲ್ಲಿ ಆ ಮಸೂದೆಯನ್ನ ಮಂಡಿಸ್ತಾ ಇರುವಂತಹ ನಾಯಕರಾಗಿರ್ಬೋದು, ಆ ಆಡಳಿತ ಪಕ್ಷದ ನಾಯಕರಾಗಿರ್ಬೋದು, ವಿರೋಧ ಪಕ್ಷಗಳ ಯಾವುದೇ ಚರ್ಚೆಗಳನ್ನ ಗಣನೆಗೆ ತಗೊಳ್ಳದೆ ಮತ್ತು ವಿರೋಧ ಪಕ್ಷಗಳನ್ನ ಬೆದರಿಸುವ ಮೂಲಕ ಅವರ ಅಭಿಪ್ರಾಯವನ್ನ ಯಾವುದೋ ಒಂದು ರಾಷ್ಟ್ರ ಪ್ರೇಮದ ಹೆಸರಿನಲ್ಲಿ ಅದನ್ನ ಹಿನ್ನೆಲೆಗೆ ತಂದು ಇವರ ಒಂದು ಭಾವನಾತ್ಮಕ ವಿಷಯಗಳನ್ನ ಮುನ್ನೆಲೆಗೆ ತಂದು ಇವರು ಆ ಮಸೂದೆಗಳನ್ನು ಮಂಡಿಸುವಂತದ್ದು. 370 ಮತ್ತು 35A ಕಾಶ್ಮೀರಕ್ಕೆ ಕೊಟ್ಟಂತಹ ವಿಶೇಷ ಅಧಿಕಾರವನ್ನು ರದ್ದುಪಡಿಸಿರುವಂತದ್ದು ನಮ್ಮ ಸಂವಿಧಾನ, ಇಡೀ ದೇಶದ ಸಂವಿಧಾನ ಕಲ್ಪಿಸಿದಂತಹ ಒಂದು ಅವರಿಗೆ ಕೊಟ್ಟಂತಹ ಒಂದು ಭರವಸೆಯನ್ನೇ ಆಗಿರುತ್ತೆ ನಾವು ಕಿತ್ತುಕೊಂಡಿರುವಂತದ್ದು.
ಭರವಸೆನೇ ಆಗಿರುತ್ತೆ ಇವತ್ತು ನಾವು ಅವರಿಂದ ಕಳ್ಕೊಂಡಿರುವಂಥದ್ದು. ಸೊ ಇದೆಲ್ಲವನ್ನು ನೋಡುವಾಗ ನಮ್ಮ ಸಂಸತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಮೂಲ ಸೆಲೆಯಿಂದ ದೂರ ಹೋಗ್ತಾ ಇದೆ, ಅಥವಾ ಅಲ್ಲಿರುವಂತಹ ಅಲ್ಲಿ ನಡಿಬೇಕಂತ ಒಟ್ಟಾರೆ ವಿಚಾರ ಚರ್ಚೆಗಳು ಅಲ್ಲಿ ನಡೀತಾ ಇಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎರಡನೇದು, ನಾನಾಗ್ಲೇ ಹೇಳಿದಾಗೆ ನಮ್ಮ ಈ ಎಲ್ಲ ಸಂಸತ್ತು ಮತ್ತು ಇತರ ವಿಚಾರಗಳ ಬಗ್ಗೆ ಕೆಲಸ ಮಾಡಬೇಕಾದಂತಹ ಕಾರ್ಯಾಂಗ ಮತ್ತು ನ್ಯಾಯಾಂಗ, ಇಲ್ಲಿ ಇತ್ತೀಚೆಗೆ ಕೆಲವು ಆಫೀಸರ್ಸ್ಗಳು, ಅದು ಕೂಡ ಕೇಂದ್ರ ಸರ್ಕಾರದ ಕೇಂದ್ರ ಲೋಕಸೇವಾ ಆಯೋಗದ IAS ಆಫೀಸರ್ಸ್ಗಳು ಇವತ್ತು ರಾಜೀನಾಮೆ ಕೊಡ್ತಾ ಇರುವಂತದ್ದು. ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಶಶಿಕಾಂತ್ ಸೆಂಥಿಲ್, ಮಂಗಳೂರಿನ DC ಆಗಿದ್ದಂತಹ ಶಶಿಕಾಂತ್ ಸೆಂಥಿಲ್ ಅವರು ರಾಜೀನಾಮೆ ಕೊಟ್ಟರು. ಅವರು ನನ್ನ ತತ್ವ ಆದರ್ಶಕ್ಕೂ ಮತ್ತು ಇವತ್ತಿನ ಕೇಂದ್ರ ಸರ್ಕಾರದ ನೀತಿಗಳಿಗೂ ಕೂಡ ಸಾಮ್ಯತೆ ಇಲ್ಲ ಅಂತೇಳಿ ಆ ಒಂದು ಸೈದ್ಧಾಂತಿಕವಾದಂತಹ ನೆಲೆಯನ್ನು ಇಟ್ಕೊಂಡು ಅವರು ಅದನ್ನ ರಾಜೀನಾಮೆ ಕೊಟ್ಟಿರುವಂತದ್ದು. ಕಣ್ಣನ್ ಗೋಪಿನಾಥನ್ ಅವರು ಕೂಡ ನನಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗ್ತದೆ ಅಂತ ಹೇಳಿ ಅವರು ಅದರಿಂದ ಮುಕ್ತವಾಗಿ ಬರುವಂತದ್ದು. ಮತ್ತು ಶಾ ಫೈಜಲ್ ಶಾ ಅನ್ನುವಂಥ IAS topper ಕೂಡ ಆ ಕಾಶ್ಮೀರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ನೋಡಿ ಅವರು IAS ಇಂದ ಹೊರಬರ್ತಾ ಇರುವಂತದ್ದು. ಅದೇ ರೀತಿ ನ್ಯಾಯಾಂಗದಲ್ಲಿ ನಾವು ನೋಡಿದಾಗ ಕಳೆದ ವರ್ಷಗಳಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳಾಗಿದ್ದಂತಹ ಜೋಸೆಫ್ ಕುರಿಯನ್, ಚಲಮೇಶ್ವರ, ರಂಜನ್ ಗೊಗೊಯ್ ಇವತ್ತಿನ ಮುಖ್ಯ ನ್ಯಾಯಮೂರ್ತಿ, ಅದೇ ರೀತಿ ಮದನ್ ಬಿ ಲೋಕ, ಇವರೆಲ್ಲರೂ ಕೂಡ ಒಂದು ಪ್ರೆಸ್ ಮೀಟ್ ಮೂಲಕ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತೇಳಿ ಅವತ್ತೇ ನಮಗೆ ಸೂಚನೆಯನ್ನು ಕೊಟ್ಟಿದ್ರು. ಮತ್ತು ಇವತ್ತು ಇತ್ತೀಚೆಗೆ ಮದ್ರಾಸಿನ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆದಂತಹ VK Tahil Ramani ಅವರು ಕೂಡ ಅವರ ಒಂದು ಕೆಲಸಕ್ಕೆ ಧಕ್ಕೆ ಆಗ್ತದೆ ಅಂತೇಳಿ ಅವರು ಅದರಿಂದ ರಾಜೀನಾಮೆ ಕೊಟ್ಟು ಬರುವಂತದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಇದೆಲ್ಲವನ್ನ ಕೂಡ ಈ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತೇಳಿ ಮೊದಲೆಲ್ಲರೂ ಕೂಡ ಜನಸಾಮಾನ್ಯರು ಇದರ ಬಗ್ಗೆ ಹೇಳ್ತಾ ಇದ್ರು. ಜನಸಾಮಾನ್ಯರು ಮತ್ತು ಪ್ರಗತಿಪರರು, ಇಲ್ಲಿನ ನಿಜವಾದ ಪ್ರಜಾಪ್ರಭುತ್ವದ ಹೋರಾಟಗಾರರು ಅದನ್ನ ದಿನಂಪ್ರತಿ ಅದನ್ನ ಎಚ್ಚರಿಸ್ತಾ ಬರ್ತಿದ್ರು ಕೂಡ ಅದು ಚರ್ಚೆ ಆಗ್ತಾ ಇರಲಿಲ್ಲ ಮತ್ತು ಅದು ಅಷ್ಟೊಂದು ಸೀರಿಯಸ್ ಆದಂತಹ ಬೆಳವಣಿಗೆ ಕಾಣ್ತಾ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಅದು ಅಪಾಯದಲ್ಲಿದೆ ಅಂತೇಳಿ ಆ ಸರ್ಕಾರದಲ್ಲೇ ಕೆಲಸ ಮಾಡ್ತಾ ಇರುವಂತ ವ್ಯಕ್ತಿಗಳು ಅದು ಹೊರಬಂದು ಹೇಳ್ತಾ ಇರುವಾಗ ಇದು ನಿಜವಾಗಿಯೂ ಕೂಡ ಅಪಾಯದಲ್ಲಿದೆ ಅಂತ ಹೇಳಿ ಜನರಿಗೆ ಕೂಡ ಮನವರಿಕೆ ಆಗ್ತಾ ಇರುವಂತದ್ದು. ಹಾಗಾಗಿ ಇದು ಕೂಡ ನಮ್ಮ ಪ್ರಜಾಪ್ರಭುತ್ವದ ಎತ್ತ ಸಾಗ್ತಾ ಇದೆ ಅಂತ ಹೇಳಿ ನಮ್ಗೆ ಇಲ್ಲಿ ಕೇಳ್ತಾ ಇದೆ. ಮೂರನೇದು ನಾನಾಗ್ಲೇ ಹೇಳಿದಾಗೆ ನಮ್ಮ ಸರ್ಕಾರ ಪ್ರಜಾಪ್ರಭುತ್ವ ರೀತಿಯಲ್ಲಿ ಆಯ್ಕೆಯಾದಂತಹ ಸರ್ಕಾರಗಳನ್ನ ಬೀಳಿಸಿ, ಕೆಲವು ಶಾಸಕರನ್ನ ಖರೀದಿಸಿ, ಕೆಲವು ಶಾಸಕರನ್ನ ಹೆದರಿಸಿ ಬೆದರಿಸಿ, ವಿರೋಧ ಪಕ್ಷದ ಬಿಜೆಪಿಯ ವಿರುದ್ಧ ಇರುವಂತಹ ಯಾವುದೇ ಪಕ್ಷಗಳ ಅಧಿಕಾರ ಇರುವಂತಹ ಸರ್ಕಾರಗಳನ್ನ ಬೀಳಿಸಿ ಅಲ್ಲಿ ಬಿಜೆಪಿ ಅಧಿಕಾರ ಹಿಡಿತಾ ಇರುವಂತದ್ದು. ನಮ್ಮ ಕರ್ನಾಟಕದಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ಇತ್ತೀಚೆಗೆ ಆ ನಿದರ್ಶನವನ್ನು ನೋಡಿದ್ವಿ. ಸುಮಾರು 15ರಿಂದ 17 ಶಾಸಕರು ಇಲ್ಲಿ ಮುಂಬೈ ರೆಸಾರ್ಟ್ಗೆ ಹೋಗಿ ಇಲ್ಲಿನ ಸರ್ಕಾರವನ್ನ ಬೀಳಿಸಲಿಕ್ಕೆ ಬಹಳ ಪ್ರಮುಖವಾಗಿ ಕಾರಣಕರ್ತ ಆಗಿರುವಂತದ್ದು. ಮತ್ತು ಅವರಿಗೋಸ್ಕರ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಅವರಿಗೋಸ್ಕರ ಸಚಿವ ಸ್ಥಾನಗಳನ್ನು ಮೀಸಲಿಟ್ಟಿರುವಂತದ್ದು. ಅವರು ಹೇಳ್ಬೋದು ನಾವು ಇದಕ್ಕೆ ಕಾರಣ ಅಲ್ಲ, ಅವರಾಗಿ ಬೀಳಿಸಿದ್ದಾರೆ. ಆದ್ರೆ ಇವಾಗ ಅವರಿಗೆ ಸಚಿವ ಸ್ಥಾನ ಮೀಸಲಿಡುವಾಗ ನಮ್ಗೆ ಸ್ಪಷ್ಟವಾಗ್ತಾ ಇದೆ ಅವರ ಏನು ಕೈ, ಇವರ ಬಿಜೆಪಿಯವರ ಪಾಲೇನು ಇದರಲ್ಲಿ. ಮತ್ತು ಅದೇ ರೀತಿ ನಮ್ಮ ಗೋವಾದಲ್ಲಿ ನೋಡುವಾಗ ಕಾಂಗ್ರೆಸ್ನಲ್ಲಿದ್ದಂತಹ 10 ಶಾಸಕರು ಡೈರೆಕ್ಟ್ ಆಗಿ ಬಿಜೆಪಿಗೆ ಹೋಗಿ ಸೇರ್ತಾ ಇರುವಂತದ್ದು. ನಮ್ಮ ತೆಲುಗು ದೇಶಂ ಪಾರ್ಟಿಯ ರಾಜ್ಯಸಭಾ ಮೆಂಬರ್ಸ್ಗಳು 4 ಜನ ಬಿಜೆಪಿಗೆ ಸೇರ್ತಾ ಇರುವಂತದ್ದು. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಬಿಜೆಪಿಯ ವಿರುದ್ಧ ಇರುವಂತಹ ಯಾವುದೇ ನಾಯಕರನ್ನ, ಶಾಸಕರನ್ನ ಅಥವಾ ಬಿಜೆಪಿ ಅಲ್ಲದೆ ಇರುವಂತಹ ರಾಜ್ಯ ಸರ್ಕಾರಗಳನ್ನ ಬೀಳಿಸ್ಲಿಕ್ಕೋಸ್ಕರ ಅಲ್ಲಿರುವಂತಹ ಶಾಸಕರು ಮತ್ತು ಅಲ್ಲಿರುವಂತಹ ಜನಪ್ರತಿನಿಧಿಗಳ ಯಾವುದೋ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಬೆದರಿಸಿನೋ ಅಥವಾ ಅಧಿಕಾರದ ಆಸೆ ಆಮಿಷವನ್ನು ತೋರಿಸಿನೋ ಒಟ್ಟ ಯಾವುದಾದ್ರೂ ಒಂದು ರೀತಿಯಲ್ಲಿ ಬಿಜೆಪಿಯಲ್ಲಿ ಅಧಿಕಾರ ಹಿಡಿತಾ ಇರುವುದು. ಅಂದ್ರೆ ಒಟ್ಟಾರೆಯಾಗಿ ಇಲ್ಲಿ ಯಾವುದೇ ವಿರೋಧ ಪಕ್ಷಗಳು ಇರಬಾರದು, ಇಲ್ಲಿ ಫ್ಯಾಸಿಸಮ್ ಅನ್ನ ಬಿತ್ತಾ ಇರುವಂತಹ, ದ್ವೇಷ ರಾಜಕೀಯನ ಮಾಡ್ತಾ ಇರುವಂತಹ ಬಿಜೆಪಿ ಅವರು ಮಾತ್ರ ಇಲ್ಲಿ ಅಧಿಕಾರಕ್ಕೆ ಇರಬೇಕು, ಅದರ ವಿರೋಧಿಗಳು ಇಲ್ಲಿ ಯಾರು ಕೂಡ ಇರಬಾರ್ದು ಅನ್ನೋ ಒಂದು ನೆಲೆಗಟ್ಟಿನಲ್ಲಿ ಇದು ಹೋಗ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೀವಿ. ಅದು ಬೇರೆ ಬೇರೆ ರಾಜ್ಯಗಳಲ್ಲಿ ಮತ್ತೆ ಕೂಡ ಪುನರಾವರ್ತನೆ ಆಗ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಬಿಜೆಪಿಯ ವಿರುದ್ಧ ಇದ್ದಂತಹ ಎಲ್ಲ ನಾಯಕರನ್ನು ಇವತ್ತು ಜೈಲಿಗೆ ಹಾಕ್ತಾ ಇರುವಂತದ್ದು. ಆ ನಾಯಕರಲ್ಲಿ ಎಲ್ಲರೂ ಕೂಡ ಸಭ್ಯರು ಅಂತ ಹೇಳಕ್ಕಾಗಲ್ಲ, ಆದ್ರೆ ಅದಕ್ಕಿಂತಲೂ ದೊಡ್ಡ ದೊಡ್ಡ ಆರೋಪಗಳನ್ನ, ಹಗರಣಗಳನ್ನು ಮಾಡಿದಂತ ಬಿಜೆಪಿಯವರು ಇವತ್ತು ರಾಜಾರೋಷವಾಗಿ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಆದ್ರೆ ಬಿಜೆಪಿಯನ್ನ ಬಹಳ ಸ್ಪಷ್ಟವಾಗಿ ಯಾರೆಲ್ಲ ಟೀಕಿಸ್ತಾ ಇದ್ದಾರೆ ಅವರೆಲ್ಲರನ್ನ ಇವತ್ತು ಬಿಜೆಪಿ ಜೈಲಿಗೆ ಹಾಕ್ತಾ ಇರುವಂತದ್ದು ಮತ್ತು ಅದರಿಂದ ವಿರೋಧ ಪಕ್ಷಗಳನ್ನ ಮೌನವಾಗಿಸುವಂತ ಪ್ರಯತ್ನ. ಅದರ ಜೊತೆ ಜೊತೆಗೆ ಯಾರೆಲ್ಲ ಸರ್ಕಾರದ ವಿರುದ್ಧ ಟ್ವೀಟ್ಗಳ ಮೂಲಕನೋ ಕಾರ್ಯಕ್ರಮಗಳ ಮೂಲಕ ಟೀಕಿಸ್ತಾ ಇದ್ದಾರೆ ಅವರೆಲ್ಲರನ್ನ ಕೂಡ ಇವತ್ತು ಬಿಜೆಪಿ ಜೈಲಿಗೆ ಹಾಕ್ಬೋದು ಅಥವಾ ದೇಶದ್ರೋಹದ ಪ್ರಕರಣವನ್ನು ದಾಖಲಿಸ್ತಾ ಇರುವಂತದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಅದೇ ರೀತಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದ್ರು ಕೂಡ ಇದೆಲ್ಲ ಕಾರಣಗಳಿಂದಾಗಿ ನಮ್ಮ ಡಿಮಾನಿಟೈಸೇಷನ್ ಆಗಿರ್ಬೋದು, GST ಆಗಿರ್ಬೋದು, ಎಲ್ಲದರಿಂದ ಇವತ್ತು ಆರ್ಥಿಕ ಪರಿಸ್ಥಿತಿ ತೀರಾ ಕೆಳಮಟ್ಟ ಹೋಗಿದೆ. ಜನರು ಇಲ್ಲಿ ಬದುಕಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ, ಇಲ್ಲಿನ ಕೈಗಾರಿಕೆಗಳು ಮುಚ್ಚಲ್ಪಡ್ತಾ ಇದೆ, ಜನರು ಉದ್ಯೋಗಗಳನ್ನ ಕಳ್ಕೊಳ್ತಾ ಇದ್ದಾರೆ, ನಮ್ಮ ರೂಪಾಯಿಯ ಮೌಲ್ಯವು ದಿನಂದಿನ ದಿನಂಪ್ರತಿ ಕುಸಿತ ಕಾಣ್ತಾ ಇದೆ. ದಿನ ದಿನ ಬಳಕೆ ವಸ್ತುಗಳ ರೇಟ್ಗಳು ಅಥವಾ ದಿನ ಬಳಕೆ ವಸ್ತುಗಳು ಜನರ ಕೈಗೆ ಸಿಗ್ತಾ ಇಲ್ಲ. ಇದೆಲ್ಲ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಇದೆಲ್ಲದರ ಬಗ್ಗೆ ಎಚ್ಚರಿಸಬೇಕಾದಂತ ಮತ್ತು ಪ್ರಜಾಪ್ರಭುತ್ವದ ಆ ಮೂಲ ಸೆಲೆಯನ್ನ ಎತ್ತಿಡಿಬೇಕಾದಂತ ಮಾಧ್ಯಮಗಳು ಕೂಡ ಇವತ್ತು ಬಿಜೆಪಿ ಪರ ಅಥವಾ ಕೇಂದ್ರ ಸರ್ಕಾರದ ಪರ, ಪ್ರಭುತ್ವದ ಪರ ಕೆಲಸ ಮಾಡ್ತಾ ಇರುವಂತದ್ದು. ಅವರಿಗೋಸ್ಕರ ತನ್ನ ಇಡೀ 24 ಗಂಟೆ ಕೂಡ ಅವರ ಬಗ್ಗೆ ಗುಣಗಾನ ಮಾಡುವಂಥದ್ದು ಇದು ಆಗ್ತಾ ಇರುವಂತದ್ದು. ಯಾವ ಒಂದೆರಡು ಮಾಧ್ಯಮಗಳು ಇದನ್ನ ವಿರೋಧಿಸಿದ್ರು ಕೂಡ ಅಂತಹ ಮಾಧ್ಯಮ ಸಂಸ್ಥೆಗಳ ಮೇಲೆ ರೈಡ್ಗಳಾಗ್ತಾ ಇರುವಂತದ್ದು, ಅಂತಹ ಮಾಧ್ಯಮ ಸಂಸ್ಥೆಗಳ ಮುಖ್ಯಸ್ಥರ ಮೇಲೆ ರೈಡ್ಗಳಾಗ್ತಾ ಇರುವಂತದ್ದು, ಅವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯಗಳಾಗ್ತಾ ಇರುವಂತದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆಯಾಗಿ ಎಲ್ಲ ವಿಚಾರಗಳನ್ನ ನಾವು ನೋಡುವಾಗ ಪ್ರಜಾಪ್ರಭುತ್ವವು ತನ್ನ ಒಂದು ಅಪಾಯಕಾರಿಯಾದಂತಹ ಒಂದು ಸ್ಥಿತಿಗೆ ತಲುಪಿದೆ ಮತ್ತು ಪ್ರಜೆಗಳಿಗಾಗಿ ಇವತ್ತು ಸರ್ಕಾರಗಳಿಲ್ಲ, ಪ್ರಭುತ್ವವು ಪ್ರಜೆಗಳ ವಿರೋಧಿಯಾದಂತಹ ನೀತಿಗಳನ್ನ ಮಾಡ್ತಾ ಇದೆ ಅನ್ನೋಂತೇಳಿ ನಮ್ಗೆ ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಈಗ ನಮ್ಗೆ ಇಲ್ಲಿ ಮಾತಾಡ್ಬೇಕು ಅಂತ ಹೇಳಿದ್ರೆ ಈ ಪ್ರಜಾಪ್ರಭುತ್ವ ಮುಂದೆ ಏನಾಗ್ಬೋದು? ಇವತ್ತು ಕೆಲವೇ ಕೆಲವು ಜನರು ಈ ಇವತ್ತಿನ ಡೆಮೋಕ್ರಸಿ ಅಟೋಕ್ರಸಿ ಆಗ್ತಾ ಇದೆ. ಎಲ್ಲರ ಅಭಿಪ್ರಾಯವನ್ನು ತಗೊಳ್ಬೇಕಾದವರು ಇವತ್ತು ಕೇವಲ ಒಂದಿಬ್ಬರ ಅಭಿಪ್ರಾಯಗಳಿಗೋಸ್ಕರ ಇಡೀ ದೇಶದ ವ್ಯವಸ್ಥೆಯನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಡೆಮೋಕ್ರಸಿ ಇನ್ನು ಅಟೋಕ್ರಸಿ ಆಗ್ತಾ ಇದೆ. ಮುಂದೆ ಅಟೋಕ್ರಸಿ ಹೋಗಿ ಮುಂದೆ ಸರ್ವಾಧಿಕಾರ ಬರಲಿಕ್ಕೆ ಸಾಧ್ಯತೆ ಇದೆ. ಇವತ್ತು ಸರ್ವಾಧಿಕಾರದಂತಹ ಸ್ಥಿತಿಯಲ್ಲೇ ನಾವು ಬದುಕ್ತಾ ಇದ್ದೀವಿ. ಆದ್ರೆ ಮುಂದೆ ಸರ್ವಾಧಿಕಾರವೇ ಇಲ್ಲಿನ ವ್ಯವಸ್ಥೆಯಾಗಿ ಬದಲಾಗುವಂತಹ ಸನ್ನಿವೇಶಗಳಾಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ದೇಶವನ್ನ ಕಾಪಾಡಬೇಕಾದಂತಹ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾಪಾಡಬೇಕಾದಂತಹ, ಈ ದೇಶದ ಸಂವಿಧಾನದ ಮೌಲ್ಯಗಳನ್ನ ಕಾಪಾಡಬೇಕಾದಂತಹ, ಈ ದೇಶದ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ಆ ಸರ್ಕಾರದ ಫಲಾನುಭವಿ ಆಗ್ಲಿಕ್ಕೋಸ್ಕರ ಇಲ್ಲಿನ ಯುವಜನರು ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ. ಬಟ್ ಏನಾಗಿದೆ ಅಂತ ಹೇಳಿದ್ರೆ ಇವತ್ತಿನ ನಮ್ಮ ಯುವಜನತೆ, ಇವತ್ತಿನ ಯುವಜನತೆ ಏನಾಗಿದೆ ಅಂತ ಹೇಳಿದ್ರೆ ಮನರಂಜನಾ ಕ್ಷೇತ್ರದಲ್ಲಿ, ಎಂಟರ್ಟೈನ್ಮೆಂಟ್ ಅಲ್ಲಿ ಇವತ್ತು ಮುಳುಗ್ತಾ ಇದ್ದಾರೆ. ಇಷ್ಟೆಲ್ಲ ದೇಶದಲ್ಲಿ ಬೆಳವಣಿಗೆಗಳಾಗ್ತಾ ಇದ್ರು ಕೂಡ ಈ ಯುವಜನರು ಇದರನ್ನ ಸೀರಿಯಸ್ ಆಗಿ ಬಹಳ ಗಂಭೀರವಾಗಿ ತಗೊಳ್ತಾ ಇಲ್ಲ. ಕೇವಲ ತನ್ನದೇ ಜೀವನದಲ್ಲಿ, ತನ್ನದೇ ಖಾಸಗಿ ಜೀವನ, ತನ್ನದೇ ಜೀವನದಲ್ಲಿ ಮುಳುಗಿ ಇಲ್ಲಿನ ಸಮಾಜದಿಂದ ದೂರ ಆಗ್ತಾ ಇರುವಂತದ್ದು. ಒಟ್ಟಾರೆ ದೇಶದ ಅರ್ಧದಷ್ಟು ಜನಸಂಖ್ಯೆ ಇರುವಂತಹ ನಮ್ಮ ಯುವಜನರು ತನ್ನ ಜವಾಬ್ದಾರಿಯನ್ನು ಮರೆತು ಯಾವುದೋ ಪ್ರಭುತ್ವ ಹೇಳಿದಂತಹ ಸುಳ್ಳುಗಳನ್ನೇ ನಂಬಿ ಅದನ್ನೇ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಚಾರ ಮಾಡ್ತಾ ಇವತ್ತು ಕಾಲ ಕಳೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಯುವಜನರು ಸೋಷಿಯಲ್ ಮೀಡಿಯಾಗಳ ಮೂಲಕ ತನ್ನ ಪ್ರತಿರೋಧವನ್ನ ಅಥವಾ ಇಲ್ಲಿನ ಸರ್ಕಾರವನ್ನ ಬಹಿರಂಗವಾಗಿ ಪ್ರಶ್ನಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅದಷ್ಟು ಸಾಕಾಗುವುದಿಲ್ಲ. ಯುವಜನರು ಇನ್ನೂ ಕೂಡ ಹೆಚ್ಚು ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ಯುವಜನರ ಪಾತ್ರ ಇರುವುದೇ ಬಹಳ ಪ್ರಮುಖ. ಯಾಕಂತ ಹೇಳಿದ್ರೆ ಯುವಜನರು ಎಲ್ಲೆಲ್ಲಿ ಪ್ರಶ್ನೆ ಮಾಡಿದ್ದಾರೆ ಅಲ್ಲಲ್ಲಿ ಬದಲಾವಣೆಗಳಾಗಿದೆ. ಜಗತ್ತಿನ ಯಾವುದೇ ಇತಿಹಾಸವನ್ನು ನಾವು ನೋಡಿದಾಗ ಅಥವಾ ಭಾರತದಲ್ಲೇ ನಾವು ನಮ್ಮ ಇತಿಹಾಸವನ್ನು ನೋಡಿದಾಗ ಯಾವ್ಯಾವ ಸಂದರ್ಭಗಳಲ್ಲಿ ಯುವಜನರು ಮಾತನಾಡಿದ್ದಾರೆ, ಯುವಜನರು ಪ್ರಭುತ್ವವನ್ನು ಪ್ರಶ್ನಿಸಿದ್ದಾರೆ, ಆಗೆಲ್ಲ ಅಲ್ಲಿ ಬದಲಾವಣೆಗಳಾಗಿರುವಂತದನ್ನ ನಾವು ನೋಡಿದ್ದೀವಿ. ಪ್ರಶ್ನೆ ಮಾಡುವಂಥದ್ದು ಮನುಷ್ಯನ ಒಂದು ಸಹಜ ಗುಣ. ಪ್ರಶ್ನೆ ಮಾಡುವಂಥದ್ದು ನಾವು ನಮ್ಮ ಬಾಲ್ಯದ ಜೀವನದಲ್ಲಿ ಆರಂಭ ಮಾಡ್ತೇವೆ. ಬಾಲ್ಯದಿಂದಲೇ ಪ್ರತಿಯೊಂದನ್ನ ಕೂಡ ನಾವು ಪ್ರಶ್ನೆ ಮಾಡ್ತೀವಿ.
ಯಾವಾಗ ನಾವು ಈ ಸಮಾಜವನ್ನ ಅರಿತೀವಿ, ಯಾವಾಗ ಈ ಸಮಾಜದಲ್ಲಿರುವಂತಹ ಬೆಳವಣಿಗೆಗಳನ್ನ ನಾವು ಒಂದು ಜ್ಞಾನವಾಗಿ ತಗೊಳ್ತೀವಿ, ಆಗ ನಮ್ಮ ಪ್ರಶ್ನೆ ಮಾಡುವಂತ ಗುಣ ಇನ್ನೂ ಕೂಡ ಬೆಳೆಯುತ್ತೆ. ಅದೇ ಗುಣವನ್ನಾಗಿರುತ್ತೆ ಇವತ್ತು ಯುವ ಜನರು ಬೆಳೆಸ್ಕೋಬೇಕಾದಂಥದ್ದು. ನಾವು ಒಟ್ಟಾರೆ ಸಮಾಜದ ಜ್ಞಾನವನ್ನು ತಗೊಳ್ಳದೇ ಇರೋದ್ರಿಂದ ನಮ್ಮಲ್ಲಿರುವಂತಹ ಪ್ರಶ್ನೆ ಮಾಡುವಂತಹ ಒಂದು ಸಹಜ ಸ್ವಾಭಾವಿಕ ಕ್ರಿಯೆಯು ಇವತ್ತು ನಾಶ ಆಗ್ತಾ ಇದೆ. ಹಾಗಾಗಿ ನಾವು ನಮ್ಮ ಸಮಾಜವನ್ನು, ಸುತ್ತಮುತ್ತಲಿನ ಪರಿಸರವನ್ನು ನೋಡಬೇಕಾಗಿದೆ. ಇಲ್ಲಿನ ಸರ್ಕಾರಗಳ ಈ ನೀತಿಗಳ ಬಗ್ಗೆ ನಾವು ತಿಳ್ಕೋಬೇಕಾಗಿದೆ. ನಾವು ಪ್ರಶ್ನೆಗಳನ್ನ ಮಾಡಬೇಕಾಗಿದೆ. ನಮ್ಮ ಲೇಖನಗಳ ಮೂಲಕ, ನಾವು ನಮ್ಮಲ್ಲಿರುವಂತಹ ಜ್ಞಾನವನ್ನು ಲೇಖನಗಳ ಮೂಲಕ, ನಮ್ಮ ಬರವಣಿಗೆಗಳ ಮೂಲಕ, ಕಾರ್ಯಕ್ರಮಗಳ ಮೂಲಕ, ಬೇರೆ ಬೇರೆ ಕಾರ್ಯಕ್ರಮವನ್ನು ಸಂಘಟಿಸುವ ಮೂಲಕ ನಾವು ಇವತ್ತು ಸರ್ಕಾರವನ್ನು ಪ್ರಶ್ನಿಸಬೇಕಾಗಿದೆ. ನಾವು ಕೇವಲ ನಾನು ಆಗ್ಲೇ ಹೇಳಿದಂಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆಯುವುದು ಮಾತ್ರ ಅಲ್ಲ, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆದಾಗ ಆಗದೇ ಇರುವಂತಹ ಕೆಲವೊಂದು ಪರಿಣಾಮಗಳನ್ನ ನಾವು ಜನರು ಸಂಘಟಿತರಾಗಿ ಮಾಡಿದಾಗ ಮಾತ್ರ ಅದಕ್ಕೆ ಪರಿಣಾಮ, ಅದಕ್ಕೆ ಏನು ಉತ್ತರ ಸಿಗ್ಬೋದು. ಹಾಗಾಗಿ ನಾವು ಬರೆಯುವವರು ಕೂಡ ಇವತ್ತು ನಮ್ಮ ಕೆಲಸವನ್ನ ಇನ್ನು ಜನರನ್ನು ಸಂಘಟಿಸಿ ಏನು ಪ್ರಜಾಪ್ರಭುತ್ವ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವುದರ ಮೂಲಕ ನಾವು ಮುಂದುವರಿಬೇಕಾಗಿದೆ. ನಾವು ಪ್ರಶ್ನಿಸಬೇಕಾಗಿದೆ, ಸಂಘಟಿಸಬೇಕಾಗಿದೆ. ನಮ್ಮ ಪ್ರತಿರೋಧವನ್ನ, ನಮ್ಮ ಭಿನ್ನಾಭಿಪ್ರಾಯಗಳನ್ನ, ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೋಸ್ಕರ ನಮ್ಮ ಭಿನ್ನಾಭಿಪ್ರಾಯಗಳನ್ನ ಇಲ್ಲಿ ನಾವು ತೋರಿಸಲೇಬೇಕಾಗಿದೆ. ಯಾವುದೇ ಒಂದು ವಿಚಾರಗಳನ್ನ ನಾವು ಯಾವುದೇ ಭಯವಿಲ್ಲದೆ ಬಹಳ ಬಹಿರಂಗವಾಗಿ ಹೇಳುವಂತಹ ಒಂದು ಧೈರ್ಯವನ್ನು ನಾವು ಇವತ್ತು ತೋರಿಸಬೇಕಾಗಿದೆ. ನಮ್ಮ ಸ್ವಾತಂತ್ರ್ಯವನ್ನು ನಾವು ಅನುಭವಿಸಬೇಕಾಗಿದೆ. ನಮ್ಮ ಸ್ವಾತಂತ್ರ್ಯವನ್ನು ಅನುಭವಿಸುತ್ತಾ ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಬೇಕಾಗಿದೆ. ಇಲ್ಲಿ ಯುವಜನರೇ ಆಗಿರ್ತಾರೆ ಪ್ರಮುಖವಾಗಿ ಇದನ್ನ ಮಾಡಬೇಕಾಗಿರುವಂಥದ್ದು. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಜ್ಞಾನವನ್ನ ಇಲ್ಲಿ ತೋರಿಸುವ ಮೂಲಕ, ನಮ್ಮ ನಮ್ಮ ಕಲೆ ಪ್ರತಿಭೆಗಳನ್ನು ತೋರಿಸುವ ಮೂಲಕ ಇಲ್ಲಿನ ಸರ್ಕಾರವನ್ನ ಒಟ್ಟಾರೆ ಎಲ್ಲ ನೆಲೆಗಳಲ್ಲೂ ಕೂಡ ಪ್ರಶ್ನಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಹಾಗಾಗಿ ನನ್ನ ವಿಚಾರ ಇಷ್ಟೇ, ಏನಂತ ಹೇಳಿದ್ರೆ ಕ್ಯಾಂಪಸ್ ಫ್ರಂಟ್ ಆಫ್ ಇಂಡಿಯಾ ಈ ಒಂದು ನೆಲೆಗಟ್ಟಿನಲ್ಲಿ ಆಗಿರುತ್ತೆ ವಿದ್ಯಾರ್ಥಿಗಳನ್ನ ಮತ್ತು ಯುವಜನರನ್ನ ಜನರನ್ನ ಸಂಘಟಿಸ್ತಾ ಇರುವಂತದ್ದು. ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ಈ ಫ್ಯಾಸಿಸ್ಟ್ ಸರ್ಕಾರದ ವಿರುದ್ಧ ಮಾತನಾಡಲಿಕ್ಕೆ ತಯಾರಾಗಿದ್ದೀವಿ. ನಮ್ಮ ಸಿದ್ಧಾಂತ ಕೂಡ ಅದೇ ಆಗಿದೆ. ಈ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ಸಂವಿಧಾನದ ಮೌಲ್ಯಗಳನ್ನು ಉಳಿಸಬೇಕು ಅನ್ನುವಂಥದ್ದೇ ಆಗಿದೆ. ಹಾಗಾಗಿ ನಾವು ಹೋಗ್ತಾ ಇರುವಂತಹ ದಾರಿಯಲ್ಲಿ, ನಾವು ಹೋಗ್ತಾ ಇರುವಂತಹ ಆ ಒಂದು ಈ ಹೋರಾಟದ ದಾರಿಯಲ್ಲಿ ಎಲ್ಲರೂ ಕೂಡ ಯುವಜನರು ಕೈ ಜೋಡಿಸಬೇಕು. ನಮ್ಮಲ್ಲಿರುವಂತಹ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನ, ನಮ್ಮಲ್ಲಿರುವಂತಹ ವಿಚಾರದಲ್ಲಿರುವಂತಹ ಭಿನ್ನಾಭಿಪ್ರಾಯಗಳನ್ನ ಬದಿಗಿಟ್ಟು ಇವತ್ತು ಎಲ್ಲರೂ ಕೂಡ, ಎಲ್ಲ ಯುವಜನರು ಕೂಡ ಒಂದೇ ವೇದಿಕೆಯಲ್ಲಿ ನಿಂತು ಕೆಲಸ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಈ ಪ್ರಜಾಪ್ರಭುತ್ವವನ್ನ ಉಳಿಸುವುದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ಈ ಒಂದು ಹೋರಾಟಗಳಲ್ಲಿ, ಈ ಒಂದು ಸಂಘರ್ಷದಲ್ಲಿ ನಾವು ಮುಂದೆ ಹೋಗ್ಲಿಕ್ಕೆ ನಾವೆಲ್ಲರೂ ಕೂಡ ಒಗ್ಗೂಡಿ ಹೋಗೋಣ ಮತ್ತು ಈ ಪ್ರಜಾಪ್ರಭುತ್ವವನ್ನು ಉಳಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕೊಳ್ಳುತ್ತಾ, ಮತ್ತೆ ಪ್ರಜಾಪ್ರಭುತ್ವವನ್ನು ಉಳಿಸುವುದು ಯುವಜನರಿಂದ ಮಾತ್ರ ಸಾಧ್ಯ ಅಂತ ಹೇಳುತ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.